ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಣ್ಣ ಕರೆ ಬಂದ ಈ ಜಾನಪದ ಗೀತೆಯನ್ನು ಹಾಡ್ತಾ ಇದ್ದೇನೆ. ಹಾಗಾಗಿ ಈ ಗೀತೆಯನ್ನು ಸಂಪೂರ್ಣವಾಗಿ ಕೇಳಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾರಿಯ ನೀ ಕಳಿಸಿ ಆರು ತಿಂಗಳು ಕಳೆದು ಮರೆತೀರಿ ನಿಮ್ಮ ತಂಗಿಯ, ಮರೆತೀರಿ ನಿಮ್ಮ ತಂಗಿಯ, ಯಾಕಣ್ಣ ಕರುಣಿಲ್ಲವೇನ ನಿಮಗಿಷ್ಟೋ. ನಾರಿಯ ನೀ ಕಳಿಸಿ ಆರು ತಿಂಗಳು ಕಳೆದು ಮರೆತೀರಿ ನಿಮ್ಮ ತಂಗಿಯ, ಮರೆತೀರಿ ನಿಮ್ಮ ತಂಗಿಯ, ಯಾಕಣ್ಣ ಕರುಣಿಲ್ಲವೇನ ನಿಮಗಿಷ್ಟೋ. ಅವ್ವ ಮರೆತದ್ಯಾಕೆ, ಅಪ್ಪ ಬರಲಿಲ್ಯಾಕೆ, ಹಡೆದವರು ಮಗಳ ಮರತಾರ, ಹಡೆದವರು ಮಗಳ ಮರತಾರ, ಇರದಿರಕ ಮನಯಾಕ ಅಣ್ಣ ತಡೆದಾವ, ಮನಯಾಕ ಅಣ್ಣ ತಡೆದಾವ. ನಾಳೆ ಪಂಚಮಿ ಹಬ್ಬ ಇಂದು ಬಂದಿರಿ ನೀವು, ತಡವ ಮಾಡಿದ್ಯಾಕ ಅಣ್ಣಯ್ಯ, ತಡವ ಮಾಡಿದ್ಯಾಕ ಅಣ್ಣಯ್ಯ ಕೇಳೋ ತೌರವರ ಜರೆದು ಊರೆಲ್ಲ. ನಾರಿಯ ನೀ ಕಳಿಸಿ ಆರು ತಿಂಗಳು ಕಳೆದು ಮರೆತೀರಿ ನಿಮ್ಮ ತಂಗಿಯ, ಮರೆತೀರಿ ನಿಮ್ಮ ತಂಗಿಯ, ಯಾಕಣ್ಣ ಕರುಣಿಲ್ಲವೇನ ನಿಮಗಿಷ್ಟೋ. ಉಪವಾಸ ಇಟ್ಟಾರ ನೂರೆಂಟು ಶಪಿಸಾರ, ಅಪವಾದ ಹೊರಸಿ ಮೆರೆಸ್ಯಾರ, ಅಪವಾದ ಹೊರಿಸಿ ಮೆರೆಸ್ಯಾರ, ಅಣ್ಣಯ್ಯ ನೆಪ ಮಾಡಿ ನನ್ನ ಹೊಡೆದಾರ. ಗಂಡ ಮನಿ ಅಂಬೋದು ಗಂಡುಗಾರಿ ಮುಳ್ಳು, ಕುಂಡರಲಿಲ್ಲ ನಿಲ್ಲಲಿಲ್ಲ, ಕುಂಡರಲಿಲ್ಲ ನಿಲ್ಲಲಿಲ್ಲ, ಹೆಣ್ಣಿನ ಬಂದಾನ ಬಾಳ ಬಸವಣ್ಣ. ಹೆಣ್ಣಿನ ಜನ್ಮಕ್ಕ ಅಣ್ಣ ತಮ್ಮರು ಬೇಕು, ಕಣ್ಣೀರ ಒರೆಸಿ ನುಡಿದಾಕ, ಕಣ್ಣೀರ ಒರೆಸಿ ನುಡಿದಾಕ, ಅಣ್ಣಗಳು ನಾವಿಲ್ಲವೇನೇ ನಿನಗಂತ, ನಾವಿಲ್ಲವೇನೇ ನಿನಗಂತ. ನಾರಿಯ ನೀ ಕಳಿಸಿ ಆರು ತಿಂಗಳು ಕಳೆದು ಮರೆತೀರಿ ನಿಮ್ಮ ತಂಗಿಯ, ಮರೆತೀರಿ ನಿಮ್ಮ ತಂಗಿಯ ಯಾಕಣ್ಣ, ಕರುಣಿಲ್ಲವೇ ನಾ ನಿಮಗಿಷ್ಟು, ಕರುಣಿಲ್ಲವೇ ನಾ ನಿಮಗಿಷ್ಟು. ಧನ್ಯವಾದಗಳು, ನಮಸ್ಕಾರ.